ಸ್ನೇಹಿತರೆ, ನೀವು ವೇಸ್ಟ್ ಮಾಡ್ತಿರೋ ಪ್ರತಿಯೊಂದು ಸೆಕೆಂಡ್ನಲ್ಲೂ ಯಾರೋ ಇನ್ನೊಬ್ಬ ಕಷ್ಟಪಡ್ತಾ ಇದ್ದಾನೆ, ಓದ್ತಾ ಇದ್ದಾನೆ, ಮುಂದಿನ ಪ್ಲಾನ್ಗಳನ್ನ ಮಾಡ್ತಾ ಇದ್ದಾನೆ. ಖಂಡಿತವಾಗಿ ಹೇಳ್ತೀನಿ, ನಿಮಗೆ ಸಿಗ್ಬೇಕಾಗಿರೋ ಸೀಟ್ನ, ನಿಮಗೆ ಸಿಗ್ಬೇಕಾಗಿರೋ ರ್ಯಾಂಕ್ನ, ನಿಮಗೆ ಸಿಗ್ಬೇಕಾಗಿರೋ ಜಾಬ್ನ, ನಿಮಗೆ ಸಿಗ್ಬೇಕಾಗಿರೋ ಹಣನ, ನಿಮಗೆ ಸಿಗ್ಬೇಕಾಗಿರೋ ಸಕ್ಸಸ್ ಅನ್ನ ಅವನು ಸಾಧಿಸ್ಕೊಂಡು ಹೋಗ್ತಾ ಇದ್ದಾನೆ. ಈ ಯೋಚನೆನ ಯಾವತ್ತಾದ್ರೂ ಮಾಡಿದ್ರ ನೀವು? ಓದೋಕೆ ಅಂತ ಪುಸ್ತಕ ನೋಡಿದ ತಕ್ಷಣ ನಿಮಗೆ ನಿದ್ರೆ ಬರುತ್ತೆ. ಸ್ವಲ್ಪ ಫೋನ್ ನೋಡ್ಬಿಟ್ಟು ಆಮೇಲೆ ಓದೋಣ ಅನ್ಸುತ್ತೆ. ಹೊಟ್ಟೆ ಹಸುವಾಗಿದೆ, ಊಟ ಮಾಡ್ಬಿಟ್ಟು ಓದೋಣ ಅನ್ಸುತ್ತೆ. ಬೇರೆ ಕೆಲಸ ನೆನಪಾಗುತ್ತೆ. ನಾಳೆಯಿಂದ ಅಂತೂ ಮಿಸ್ ಮಾಡದೆ ಓದ್ಬೇಕು ಅನ್ಸುತ್ತೆ. ಓದೋಕೆ ಮಾತ್ರ ಆಗೋದಿಲ್ಲ. ಎಂತಹ ಮನಸ್ಸಲ್ವಾ ಇದು? ನೀವು ಅಂದ್ಕೊಳ್ತಾ ಇದ್ದೀರಾ ಆಯಾಸ ಆಗ್ತಾ ಇದೆ, ಓದೋದಕ್ಕೆ ಆಗ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ, ಅರ್ಥ ಆಗ್ತಾ ಇಲ್ಲ. ಹೌದು ನಿಜ. ಆದ್ರೆ ಓದೋದು ಅಷ್ಟು ಸುಲಭ ಆಗಿದ್ದಿದ್ರೆ ಎಲ್ರೂ IAS, IPS, engineer, doctor ಆಗಿಬಿಡ್ತಿದ್ರಲ್ವಾ? ಯಾರು ಕಷ್ಟ ಆದ್ರೂ ತನ್ನ ಕನಸಿನ ದಾರಿಯಲ್ಲಿ ಸಾಕ್ತಾನೋ ಅವನಿಗೆ ಇಷ್ಟಪಟ್ಟ ಬದುಕು ಸಿಕ್ಕೇ ಸಿಗುತ್ತೆ ಅನ್ನೋದು. ನೀವು ಹೇಳೋದು ಎಲ್ಲವೂ ಸರಿ, ಕಷ್ಟ ಆಗೇ ಆಗುತ್ತೆ. ಪ್ರತಿದಿನ 5 ಗಂಟೆಗೆ ಎದ್ದೇಳೋದು, ಓದಿದ್ದನ್ನೇ ಪುನಃ ಓದೋದು ಬೋರ್ ಬರುತ್ತೆ ಅಲ್ವಾ? ಇಲ್ಲಿ ಒಂದು ವಿಷಯ ಇದೆ ತಿಳ್ಕೊ. ಇಲ್ಲಿ ಯಾರಿಗೂ ನಿಮ್ಮ ಕಾರಣಗಳು ಬೇಕಿಲ್ಲ, ಅದನ್ನು ಕೇಳೋದು ಇಲ್ಲ. ನಿಮ್ಮ ಕಷ್ಟ, ನಿಮ್ಮ ನೋವು, ನಿಮ್ಮ ದುಃಖ ಇಲ್ಲಿ ಇದನ್ನ ಕೇಳೋರು ಯಾರೂ ಇಲ್ಲ. ಎಲ್ಲರಿಗೂ ಬೇಕಾಗಿರೋದು ಫೈನಲ್ ರಿಸಲ್ಟ್ ಅಷ್ಟೇ. ಇಲ್ಲಿ ಯಾರಿಗೂ ಅಗತ್ಯ ಇಲ್ಲ ನೀನು ಎಷ್ಟು ಕಿಲೋಮೀಟರ್ ಡೈಲಿ ನಡ್ಕೊಂಡು ಹೋಗಿ ಓದ್ತಾ ಇದೀಯಾ, ಬಸ್ಸಲ್ಲಿ ನೇತಾಡ್ಕೊಂಡು ಹೋಗ್ತಾ ಇದೀಯಾ, ಮಳೆಯಲ್ಲಿ ನೆನಿತಾ ಇದೀಯಾ, ಫೀಸ್ ಕಟ್ಟೋದಕ್ಕೆ ದುಡ್ಡಿಲ್ದೇನೆ ಅಳ್ತಾ ಇದೀಯಾ, ಇದನ್ನೆಲ್ಲ ಯಾರು ಕೇಳೋದೇ ಇಲ್ಲ. ಆದ್ರೆ ಇಲ್ಲಿ ಬೇಕಾಗಿರೋದು ನಿನ್ನ ರಿಸಲ್ಟ್ ಅಷ್ಟೇ. ಈ ಸಮಾಜದ ಪರಿಸ್ಥಿತಿ ಹೆಂಗಿದೆ ಅಂದ್ರೆ, ಒಂದು ಸೀಟ್ಗೋಸ್ಕರ ಲಕ್ಷಾಂತರ ಸ್ಟೂಡೆಂಟ್ಗಳು ಡೈಲಿ ಯುದ್ಧನೇ ಮಾಡ್ತಾ ಇದ್ದಾರೆ. ಇಲ್ಲಿ ಯಾರಿಗೂ ನಮ್ಮ ಫೀಲಿಂಗ್ಸ್ ಬಗ್ಗೆ ಬೆಲೆ ಇಲ್ಲ, ನಮ್ಮ ಸಮಸ್ಯೆಗಳ ಬಗ್ಗೆ ಅರಿವೇ ಇಲ್ಲ. ಆದ್ರೆ ಇಲ್ಲಿ ಗೆಲುವು ಒಬ್ಬನಿಗೆ ಮಾತ್ರ ಸಿಗೋದಕ್ಕೆ ಸಾಧ್ಯ. ಇದನ್ನೆಲ್ಲ ಮೆಟ್ಟಿ ನಿಂತು ತನ್ನ 100% ಎಫರ್ಟ್ ಅನ್ನು ಹಾಕ್ತಾನಲ್ಲ, ಅವನನ್ನ ಸಕ್ಸಸ್ ಹುಡ್ಕೊಂಡು ಬರುತ್ತೆ. ನಿಮಗಾಗ್ತಾ ಇರೋ ದುಃಖ, ಕಷ್ಟ ಇದೆಲ್ಲ ಸ್ವಲ್ಪ ಟೈಮ್ ಮಾತ್ರ. ಒಂದು ಟೈಮ್ ಗೆದ್ದೆ ಅಂದ್ಕೋ, ಜೀವನದಲ್ಲಿ ಸಂಪೂರ್ಣ ಸುಖ. ನಿನಗ್ ಬೇಕಾಗಿರೋ ಮನೆ, ಕಾರು, ಹಣ, ಜೀವನ ಪರ್ಯಂತ ಮಜಾ. ಈಗ್ಲೇ ಎತ್ಕೋ ಪುಸ್ತಕನ, ಶುರು ಮಾಡು ಓದೋದಕ್ಕೆ. ಯಾರ ಕಡೆನೂ ಗಮನ ಕೊಡ್ಬೇಡ. ನಿನ್ನ ಮನ್ಸಲ್ಲಿ ಬರ್ದಿಟ್ಕೋ ನೀನೇನಾಗ್ಬೇಕು ಅಂತ. ಕಣ್ಣಿಗೆ ಕಾಣೋ ಜಾಗದಲ್ಲಿ ನಿನ್ನ ಗುರಿಯನ್ನು ಬರ್ದಿಟ್ಕೋ. ಪ್ರತಿದಿನ ಎದ್ದ ತಕ್ಷಣ ಅದನ್ನ ನೋಡು. ನೋಡ್ತಾ ಇದ್ದಂತೆ ನಿನ್ನಲ್ಲಿ ಹಠ ಉಕ್ಕಿ ಬರ್ಬೇಕು, ನಾನು ಆ ಗುರಿನ ಮುಟ್ಟೆ ಮುಟ್ತೀನಿ, ಮುಟ್ಲೇಬೇಕು ಅಂತ. ಇದನ್ನೆಲ್ಲ ಕೇಳ್ತಾ ಇದ್ದಂತೆ ನೀವು ಫುಲ್ ಓದೋದಕ್ಕೆ ಶುರು ಮಾಡ್ತೀರಿ. ಆದ್ರೆ ಅದು ಈ ಕ್ಷಣಕ್ಕೆ ಆಗಿರ್ಬಾರ್ದು. ಒಂದು ಡಿಸಿಪ್ಲಿನ್ ಮತ್ತು ಫೋಕಸ್ ಅನ್ನ ಬಿಲ್ಡ್ ಮಾಡ್ಕೊಳ್ಳಿ. ಇದು ಲೈಫ್ ಲಾಂಗ್ ನಿಮ್ ಜೊತೆನೆ ಬರುತ್ತೆ. ಇರುವೆಗಳಿಗೆ ಯಾರಾದ್ರೂ ಆಹಾರ ಹುಡ್ಕೋದಕ್ಕೆ ಹೇಳ್ಕೊಡ್ಬೇಕಾ? ಅದರ ಹಸಿವು ಅವುಗಳನ್ನ ಸುಮ್ಮನೆ ಕೂತ್ಕೊಳ್ಳೋಕೆ ಬಿಡೋದೇ ಇಲ್ಲ. ನೀನು ಅಷ್ಟೇ, ಈ ಓದೋ ಹಸಿವನ್ನ ಬೆಳೆಸ್ಕೋ. ಈ ಹಸಿವು ನಿನ್ನನ್ನ ನಿದ್ದೆ ಮಾಡೋದಕ್ಕೆ ಬಿಡೋದಿಲ್ಲ. ಈ ಭೂಮಿ ಮೇಲೆ ನಿನಗೆ ನಿಜವಾದ ಶತ್ರು ಯಾರು ಗೊತ್ತಾ? ನಿನ್ನ ಎಕ್ಸಾಮ್ ಅಲ್ಲ, ನಿನ್ನ ಪಠ್ಯ ಪುಸ್ತಕಗಳಲ್ಲ, ನಿನ್ನ ಟೀಚರ್ಸ್ ಅಲ್ಲ, ನಿನ್ನ ಫ್ರೆಂಡ್ಸ್ ಅಲ್ಲ. ನಿನ್ನ ನಿಜವಾದ ಶತ್ರು ನಿನ್ನ ಒಳಗಡೆ ಇದ್ದಾನೆ. ಅದನ್ನ ಸ್ವಲ್ಪ ನೋಡ್ಕೋ. ನಿನ್ನ ಸೋಂಬೇರಿತನ, ನಿನ್ನ ಹಿಂಜರಿಕೆ, ಇನ್ನೊಂದು ಅವಕಾಶಕ್ಕಾಗಿ ಕಾಯೋದು, ನಾಳೆ ಓದಿದ್ರಾಯ್ತು ಅನ್ನೋ ನೆಪ, ಸಣ್ಣ ಜ್ವರ, ಕೆಮ್ಮು, ನೆಗಡಿ, ಹೀಗೆ ಹಲವಾರು. ನೀವು ಇದೊಂದನ್ನ ಫೋಕಸ್ ಮಾಡಿ. ನಿನ್ನನ್ನು ನೀನು ಗೆದ್ರೆ ನಿನ್ನನ್ನು ಸೋಲಿಸೋಕೆ ಪ್ರಯತ್ನ ಮಾಡ್ತಿರೋರು ಸೋತು ಹೋಗ್ತಾರೆ. ನೀನು ಪ್ರತಿ ಕ್ಷಣ ಓದೋದಕ್ಕೆ ಕುಳಿತಾಗ್ಲೆಲ್ಲ ನಿನ್ನ ಒಳಮನಸ್ಸು ಹೇಳುತ್ತೆ, ಸ್ವಲ್ಪ ಫೋನ್ ನೋಡು, ಸ್ವಲ್ಪ ಆಚೆ ಹೋಗಿ ಬಾ, ಸ್ವಲ್ಪ ಹೊತ್ತು ಟಿವಿ ನೋಡು, ನಾಳೆಯಿಂದ ಓದೋದಕ್ಕೆ ಪಕ್ಕ ಶುರು ಮಾಡಿದ್ರಾಯ್ತು. ಹೀಗೆ ನಿನ್ನ ಮನಸ್ಸಿನಲ್ಲಿ ಬಂದ ತಕ್ಷಣ ಒಂದು ಕ್ಷಣ ಯೋಚನೆ ಮಾಡಿ, ಇದು ನನ್ನೊಳಗೆ ನನ್ನ ಶತ್ರು ಮಾತಾಡ್ತಾ ಇರೋದು ಅಂತ. ಈ ಮಾತನ್ನ ನಾನು ಕೇಳಲ್ಲ, ಈ ಮಾತನ್ನು ನಾನು ಕೇಳಿದ್ರೆ ನನಗೆ ಸೋಲು. ಕೇಳದೆ ನಾನು ಎದ್ದು ಓದೋದಕ್ಕೆ ಶುರು ಮಾಡಿದ್ರೆ ನನಗೆ ಖಂಡಿತ ಗೆಲುವು, ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗುತ್ತೆ ಅನ್ನೋದನ್ನ ಸ್ವಲ್ಪ ನೆನಪು ಮಾಡ್ಕೊಳ್ಳಿ. ಸಕ್ಸಸ್ ಕೇಳೋದು ಒಂದೇ, ಕಷ್ಟಪಡು, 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 ಮುಂದೆ ನೀನು ಇಷ್ಟಪಟ್ಟ ಸುಖದ ಜೀವನ ನಿನಗೆ ಸಿಕ್ಕೇ ಸಿಗುತ್ತೆ ಅಂತ. ಗೆಳೆಯರೇ, ಈ ರೀತಿ ಓದಿನಲ್ಲಿ ಹಠವನ್ನು ಬೆಳೆಸ್ಕೊಳ್ಳಿ. ಖಂಡಿತ ನೀವು ಕಂಡ ಕನಸು ನನಸು ಆಗೇ ಆಗುತ್ತೆ. ಜೈ ಹಿಂದ್, ಜೈ ಕರ್ನಾಟಕ.